ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಈ ದಿನ G P S T R ಪರೀಕ್ಷೆಯಲ್ಲಿ ಬರೆಯುವವರು ಪೇಪರ್ ಎರಡರಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ವಿವರಣಾತ್ಮಕ ಉತ್ತರ ಬರೆಯೋದು ಹೇಗೆ ಮತ್ತು ಭಾಳ ಜನ ಕಮೆಂಟ್ ಮಾಡಾಕತ್ತಿದ್ರು, ಕ ವಿಡಿಯೋದ ನೋಟ್ಸನ್ನು ಮಾಡೋದು ಹೆಂಗೆ, ಆರರಿಂದ ಹತ್ತನೇ ತರಗತಿಯಲ್ಲಿ ಓದಿರುವಂಥದ್ದು ನೋಟ್ಸನ್ನು ಮಾಡೋದು ಹೆಂಗೆ ಅಂತೇಳಿ ಕೇಳಿದರು. ಈ ವಿಡಿಯೋದೊಳಗೆ ನೋಟ್ಸ್ ಮಾಡೋದು ಹೆಂಗೆ ಅಂಥೇಳಿ ತಿಳ್ಕೊಳ್ಳೋಣ ಬರ್ರಿ. ಇದು ನೋಡ್ರಿ, ಇಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಹತ್ತನೇ ತರಗತಿಯ ಪುಸ್ತಕದ ಭಾಗ ಎರಡು, ಎರಡು ಸಾವಿರದ ಹ ಇಪ್ಪತ್ತ್ನಾಲ್ಕರಲ್ಲಿನ ಪುಸ್ತಕ ಇದು. ಇದರಲ್ಲಿ ಒಂದು ಪುಸ್ತಕ ತೊಗೋಬೇಕು. ಯಾವ್ದು ಪುಸ್ತಕ ಓದ್ತಿರ್ತಿರಲ್ಲ, ಆರರಿಂದ ಹತ್ತನೇ ತರಗತಿಯಲ್ಲಿನ ಪುಸ್ತಕಗಳನ್ನ ತೊಗೋಬೇಕು. ನೆಕ್ಸ್ಟ್ ಒಂದು ನೋಟ್ಸ್ ಮಾಡೋಕೆ ಒಂದು ನೋಟ್ಸ್ ಮಾಡೋಕೆ ಒಂದು ಪುಸ್ತಕ ತೊಗೋರಿ, ಮತ್ತು ಮಾರ್ಕ್ ಮಾಡೋಕೆ ಒಂದು ಮಾರ್ಕರ್ ತೊಗೋರಿ, ಒಂದು ಬರ್ಯಾಕೆ ಒಂದು ಪೆನ್ ತೊಗೋರಿ. ಈಗ ನೋಡಿರಿ, ಸ್ಟಾರ್ಟ್ ಮಾಡಮು. ಇದ್ರೊಳಗೆ ಬರುವಂಥ ಒಂದನೇ ಪಾಠ ತೆಗೆದು ಸ್ಟಾರ್ಟ್ ಮಾಡಮು. ಹಂಗಂದ್ರೆ ಹೊಸ ಬುಕ್ಕ ತೊಗೊಂಡಿದ್ದದ, ಏನೂ ಬರೀಲಾರ್ದ. ಅಂದ್ರೆ ನಿಮ್ಗೆ ನೋಟ್ಸ್ ಮಾಡೋದು ಹೆಂಗೆ ಅಂತ ಹೇಳಿ ಗೊತ್ತಾಗಬೇಕಂತೇಳಿ ಹೊಸ ಬುಕ್ಕ ತೊಗೊಂಡಿದ್ದದ. ನೋಡಿರಿ, ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಅಧ್ಯಾಯ ಹದಿನೇಳು, ಭಾರತ ಸ್ವಾ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂಥೇಳಿ ಇದು ಪಾಠ. ಇದು ಹತ್ತನೇ ತರಗತಿದದ. ನೋಡಿರಿ, ಓದುವಾಗ ಹಿಂಗೆ ಜಸ್ಟ್ ಓದ್ಕೋತ ಹೋಗ್ಬೇಕು ನೀವು. ನೋಡಿರಿ, ಹಿಂಗೆ ಓದ್ಕೋತ ಹೋಗಿ, ಭಾರತದಲ್ಲಿ ತಮ್ಮ ಅಧಿಕಾರ ವಿಸ್ತರಣೆ ಉದ್ದೇಶದಿಂದ ಇಂಗ್ಲೀಷರು ಜಾರಿಗೆ ತಂದ ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಲ್ ಹಕ್ಕಿಲ್ಲ ಎಂಬ ನೀತಿ. ನೋಡ್ರಿ, ಇಂಗ್ಲೀಷರು ಏನು ಮಾಡ್ತಾರಪ್ಪ ಅಂದ್ರೆ ಈ ಎರಡು ನೀತಿಗಳನ್ನು ಜಾರಿಗೆ ತರ್ತಾರೆ. ಇದಕ್ಕೆ ಕಾರಣವಾಗಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತಂತ ಎಲ್ಲರಿಗೂ ಗೊತ್ತದ. ಓದುವಾಗ ಒಂದು ಸ್ವಲ್ಪ ಈ ರೀತಿ ಮಾರ್ಕ್ ಮಾಡ್ಕೋತ ಹೋಗೋದು. ಇದು ನಿಮಗೆ ಗೊತ್ತಿತ್ತಂದ್ರೆ ಟಿಕ್ ಮಾಡಿ ಅಷ್ಟೇ ಬಿಟ್ಬಿಡ್ರಿ. ನಿಮಗೆ ಭಾಳ ಡಿಫಿಕಲ್ಟ್ ಅನ್ನಿಸ್ತಂದ್ರೆ ಈ ನೋಟ್ಸ್ ಒಳಗೆ ಬರ್ಕೋಬಹುದು. ಹಾಗೆ ಹಿಂಗೆ ಓದ್ಕೋತ ಹೋಗೋದು. ನೆಕ್ಸ್ಟ್ ಇನ್ನೊಂದೆಡೆ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ, ಇನಾಮ್ ಕಮಿಷನ್ ನೇಮಕ ಮುಂತಾದ ಭಾರತೀಯರಲ್ಲಿ ಬ್ರಿಟಿಷರ ಬಗ್ಗೆ ಅಸಮಾಧಾನ ಭಾವನೆ ಮೂಡಿಸಿದವು. ಈ ಅಸಮಾಧಾನವು ಹದಿನೆಂಟುನೂರ ಐವತ್ತೇಳರಲ್ಲಿ ಮಹಾಪ್ರತಿಭಟನೆಯ ರೂಪದಲ್ಲಿ ಸ್ಫೋಟಿಸಿತು. ಅಂದರೆ ಇದು ಸ್ವಲ್ಪ ಇಶ್ಯೂ ಇರ್ತಾವಲ್ಲ, ಈ ರೀತಿ ಮಾರ್ಕ್ ಮಾಡ್ಕೋತ ಹೋಗ್ಬೇಕು, ಎಲ್ಲ ಮಾರ್ಕ್ ಮಾಡಬಾರ್ದು. ಹ್ಞೂ ಇದನ್ನು ಕೆಲವು ಭಾರತೀಯ ಇತಿಹಾಸಕಾರರು, ಭಾರತದ ಇತಿಹಾಸಕಾರರು ಏನಂತಾರ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದರೆ, ಇಂಗ್ಲೀಷರು ಏನಂತ ಕರೀತಾರ, ಇದಕ್ಕೆ ಸಿಪಾಯಿ ದಂಗೆ ಅಂತ ಹೇಳಿ ಕರೀತಾರೆ ಅಂತೇಳಿ. ಇದನ್ನ ಎರಡು ಪಾಯಿಂಟ್ ಏನು ಮಾಡ್ಬೇಕು, ಇದು ಈಸಿ ಅನ್ನಿಸ್ತಂದ್ರೆ ಇದು ಎಕ್ಸಾಮ್ ಒಳಗೆ ಭಾಳ ಇಂಪಾರ್ಟೆಂಟ್ ಬರ್ತದೆ ನೋಡ್ರಿ. ಪಾಯಿಂಟ್ ಹೆಂಗೆ ಮಾಡ್ಬೇಕು, ಇದನ್ನ ಇಟ್ಕೊಂಡು ಏನು ಮಾಡ್ಬೇಕು, ಇಲ್ಲಿ ನೋಟ್ಸ್ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ನೋಡ್ರಿ. ಫಸ್ಟ್ ಇಲ್ಲಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಅಂಥೇಳಿ ಬರ್ಕೊಂಡ್ ಪಾಠದ ಹೆಸರು. ಅದಕ್ಕಿಂತ ಮುಂಚೆ ಟೆಂತ್ ಭಾಗ ಎರಡು ಅಂಥೇಳಿ ಒಂದು ಕಡೆ ಈ ರೀತಿ ಬರ್ಕೋರಿ ನೋಡ್ರಿ. ಭಾರತದ ಪ್ರಥಮ ಸ್ವಾತಂತ್ರ್ಯ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂಥೇಳಿ ಹಿಂಗೆ ಪಾಠದ ಹೆಡ್ಲೈನ್ ಹಾಕೋದು. ಹಾಕಿ ಏನು ಮಾಡೋದು, ಇದಕ್ಕೆ ಒಂದು ಸ್ವಲ್ಪ ಇದ್ರೊಳಗೆ ಏನು ಬರಿಬೇಕು, ಇದನ್ನು ಭಾರತೀಯರು ಏನಂತ ಕರೀತಾರಪ್ಪ ಅಂದ್ರೆ ಈ ರೀತಿ ಪಾಯಿಂಟ್ಸ್ ಮಾಡ್ಕೋತ ಹೋಗೋದು. ಭಾರತೀಯ ಇತಿಹಾಸಕಾರರು ಇತಿಹಾಸ ಕಾ ಇತಿಹಾಸಕಾರರು ಇದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಭಾರತದ ಪ್ರಥಮ, ನಿಮಗೆ ಸ್ಪೀಡಾಗಿ ಬರ್ದು ತೋರ್ಸಾಕತ್ತೀನಿ, ನಿಮ್ಗೊಂದು ಸ್ವಲ್ಪ ತಿಳಿಬೇಕಂದ್ರೆ ಚಂದಾಗ ನೀವು ಸೊಕಾಸ್ ಬರ್ಕೋಬಹುದು. ಇದಕ್ಕೆ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದ್ರು. ಮತ್ತು ಅದೇ ರೀತಿ ಏನು ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇಂಗ್ಲೀಷ್ ಇತಿಹಾಸಕಾರರು ಭಾರತೀಯರು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದ್ರು. ಇಲ್ಲಿ ಇಂಗ್ಲೀಷರು, ಇಂಗ್ಲೀಷರಂದ್ರೆ ಬ್ರಿಟಿಷರು, ಇಂಗ್ಲೀಷ್ ಇತಿಹಾಸಕಾರರು ಇತಿಹಾಸಕಾರರು ಏನಂತ ಕರೆದ್ರಪ್ಪ ಅಂದ್ರೆ ಇದಕ್ಕೆ ಸಿಪಾಯಿ ದಂಗೆ ಅಂಥೇಳಿ ಕರೀತಾರೆ ನೋಡ್ರಿ. ಇದು ಇದಕ್ಕಿದು ಹಾಂ ಎಲ್ಲ ಇವೆರಡು ನೆನಪಿರ್ಬೇಕು. ಇಷ್ಟು ಪ್ಯಾರಾಗ್ರಾಫ್ದೊಳಗೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಇಷ್ಟು ಪಾಯಿಂಟ್ಸನ್ನು ನೀವು ಬ ಇದ್ರೊಳಗೆ ಒಂದು ನಿಮ್ಗೆ ಐದು ಬರೆಯಂಗಾದ್ರೆ ಐದು ಬರೀರಿ. ಬಿಗ್ನರ್ಸ್ ಎಲ್ಲ ಇದ್ರೆ ಬರ್ದಿಡ್ರಿ, ನಿಮ್ಗೆ ಬರೀದು ಪ್ರಾಕ್ಟೀಸ್ ಆಗುತ್ತೆ. ಇದ್ರೊಳಗೆ ಡಿಸ್ಕ್ರಿಪ್ಟಿವ್ ಆನ್ಸರ್ ಇರೋದ್ರಿಂದ ಬರೀದು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಇದು ಈ ರೀತಿ ನೀವು ನೋಟ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಮತ್ತು ಈ ಇಲ್ಲಿ ಇಲ್ಲಿ ಲೆಸನ್ದು ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೆ ಕಂಟಿನ್ಯೂ ಮಾಡೋಣ. ಇಷ್ಟು ನಿಮಗೆ ಏನರ ನೋಟ್ಸ್ ಒಳಗೆ ಈ ಮತ್ತೆ ತಿಳಿಲಿಕ್ಕಂದ್ರೆ ಕಮೆಂಟ್ ಮಾಡಿರಿ, ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ನಾನು. ನೋಡಿರಿ, ನೋಟ್ಸ್ ಮಾಡೋದು ಒಂದು ಸ್ವಲ್ಪ ಅರ್ಥ ಆಯ್ತಂತ ಅನ್ಕೋತೀನಿ. ಇದರಿಂದ ಈ ರೀತಿ ನೋಟ್ಸ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕಂತೇಳಿ ಭಾಳ ಜನ ಕಮೆಂಟ್ ಮಾಡಿದ್ರು, ಒಂದು ಸ್ವಲ್ಪ ಅರ್ಥ ಆಯ್ತು ಅಂತ ತಿಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನೆಕ್ಸ್ಟ್ ನೋಟ್ಸ್ ಮಾಡೋದು ಯಾವ ರೀತಿ ಅಂತೇಳಿ ನಾನು ಬರೆದು ತೋರಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ thank you, all the best.